ಮಡಿಕೇರಿ ನಗರಸಭೆಯ ನೂತನ ಅಧ್ಯಕ್ಷರಾಗಿ ಕಲಾವತಿ ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರಾಗಿ ಮಹೇಶ್ ಜೈನಿ ನೇಮಕವಾಗಿದ್ದಾರೆ. ಭಾರೀ ಕುತೂಹಲ ಕೆರಳಿಸಿದ ನಗರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಹಲವು ರಾಜಕೀಯ ಚದುರಂಗ ಆಟಗಳ ಮಧ್ಯೆ ಸೋಮವಾರ ಚುನಾವಣೆ ನಡೆದು ಹೊಸ ಸಾರಥಿಗಳ ಆಯ್ಕೆಯಾಯಿತು. ಉಪ ವಿಭಾಗಾಧಿಕಾರಿ ವಿನಾಯಕ ನರ್ವಾಡೆ ಚುನಾವಣೆ ಅಧಿಕಾರಿಯಾಗಿ ಪಾಲ್ಗೊಂಡಿದ್ದರು. ನಿಗದಿತ ಒಂದು ಗಂಟೆ ಒಳಗೆ ನಾಮಪತ್ರ ಸಲ್ಲಿಕೆಗೆ ಅವಕಾಶ ಕಲ್ಪಿಸಲಾಗಿತ್ತು. ಈ ಬಗ್ಗೆ ಸದಸ್ಯರನ್ನು ಉದ್ದೇಶಿಸಿ ಮಾತನಾಡಿದ ಚುನಾವಣಾ ಅಧಿಕಾರಿಗಳು, ಅಪರಾಹ್ನ ಮೂರು ಗಂಟೆಗೆ ಕೈ ಎತ್ತುವ ಮೂಲಕ ಹೊಸ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನು ಆಯ್ಕೆ ಮಾಡುವ ಪ್ರಕ್ರಿಯೆ ನಡೆಯಲಿದೆ ಎಂದು ಮಾಹಿತಿ ನೀಡಿದರು. ಆದರೆ ನಾಮಪತ್ರ ಸಲ್ಲಿಸಿದವರ ಮಾಹಿತಿಯನ್ನು ಅವರು ಬಹಿರಂಗಪಡಿಸಲಿಲ್ಲ. ಅಲ್ಲದೆ ಮತದಾನ ನಡೆಯುವುದರಿಂದ ಮಾಧ್ಯಮಗಳು ಹೊರಗೆ ಇರುವಂತೆ ಹೇಳಿದರು. ಇದು ಪತ್ರಕರ್ತರ ಅಸಮಾಧಾನಕ್ಕೂ ಕಾರಣವಾಯಿತು. ಸಂಸದ ಯದುವೀರ್ ಒಡೆಯರ ಮತವೂ ಸೇರಿದಂತೆ ಆಡಳಿತ ಪಕ್ಷ ಬಿಜೆಪಿಯ ಹದಿನೇಳು ಮತಗಳು ಕಲಾವತಿ ಮತ್ತು ಮಹೇಶ್ ಜೈನಿಗೆ ಬಂದವು. ಕಾಂಗ್ರೆಸ್ನ ರಾಜೇಶ್ ಯಲ್ಲಪ್ಪ ಮತ್ತು ಜೆಡಿಎಸ್ನ ಪ್ರತಿನಿಧಿ ಮುಸ್ತಫಾ ಅವರು ನೋಟಾ ಮತ ಚಲಾಯಿಸಿದರು. ಇನ್ನುಳಿದಂತೆ ಎಸ್ಡಿಪಿಐನ ಐವರು ಸದಸ್ಯರು ತಮ್ಮ ಪಕ್ಷದ ಮೇರಿ ವೇಗಸ್ ಮತ್ತು ಬಶೀರ್ ಅವರಿಗೆ ಮತ ಚಲಾಯಿಸಿದರು. ಅಂತಿಮವಾಗಿ ಅಧ್ಯಕ್ಷರಾಗಿ ಕಲಾವತಿ ಮತ್ತು ಉಪಾಧ್ಯಕ್ಷರಾಗಿ ಮಹೇಶ್ ಜೈನಿ ಹೆಸರನ್ನು ಚುನಾವಣಾ ಅಧಿಕಾರಿಗಳು ಅಧಿಕೃತವಾಗಿ ಘೋಷಿಸುತ್ತಿದ್ದಂತೆ ಬಿಜೆಪಿ ಕಾರ್ಯಕರ್ತರ ಸಂಭ್ರಮೋಲ್ಲಾಸ ಮೇರೆ ಮೀರಿತು. ಇದೇ ವೇಳೆ ಹೊಸ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಪಕ್ಷದ ಪ್ರಮುಖರು ಮತ್ತು ಕಾರ್ಯಕರ್ತರು ಹೂಹಾರ ಹಾಕಿ ಅಭಿನಂದನೆಯನ್ನು ಸಲ್ಲಿಸಿದರು. ನಾಗರಿಕರು ಮತ್ತು ನಗರಸಭಾ ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತು ಮಡಿಕೇರಿಯ ಪ್ರಮುಖರು ಹೊಸ ಸಾರಥಿಗಳನ್ನು ಅಭಿನಂದಿಸಿದರು. ಕಾರ್ಯಕರ್ತರು ಪಟಾಕಿಯನ್ನು ಸಿಡಿಸಿ ಜಯಘೋಷಣೆಯೊಂದಿಗೆ ವಿಜಯೋತ್ಸವ ಆಚರಿಸಿಕೊಂಡರು.
ಅವರಿಗೆ, ಅಮಿತ್ ಶಾಜಿ ಅವರಿಗೆ, ನಮ್ಮಿಬ್ರು ಅಧ್ಯಕ್ಷರು ಉಪಾಧ್ಯಕ್ಷರಿಗೆ, ನಮ್ಮೆಲ್ಲ ಕಾರ್ಯಕರ್ತರಿಗೆ ಧನ್ಯವಾದ.
ಮಡಿಕೇರಿಯ ಸಾಮಾನ್ಯ ಜನರ ಸಮಸ್ಯೆಯನ್ನು ಅರಿತು ಅವರಿಗೆ ಸ್ಪಂದಿಸುವುದೇ ನಮ್ಮ ಕನಸು ಎಂದು ನಗರಸಭೆಯ ನೂತನ ಅಧ್ಯಕ್ಷೆ ಕಲಾವತಿ ಪ್ರತಿಕ್ರಿಯೆ ನೀಡಿದ್ದಾರೆ. ಅಧ್ಯಕ್ಷ ಸ್ಥಾನವನ್ನು ಕನಸಿನಲ್ಲೂ ನೆನೆಸಿರಲಿಲ್ಲ. ಆದರೆ ಜನರ ಆಶೀರ್ವಾದ, ಪಕ್ಷದ ನಿಷ್ಠೆ ಮತ್ತು ದೇವರ ದಯೆಯಿಂದ ಇಂದು ಅದೃಷ್ಟ ಒಲಿದು ಬಂದಿದೆ ಎಂದರು. ಕಳೆದ ಎರಡೂವರೆ ವರ್ಷಗಳಲ್ಲಿ ಆಗದ ಕೆಲಸವನ್ನು ಮುಂದುವರಿಸಿಕೊಂಡು ಬಡವರಿಗೆ ಸ್ಪಂದಿಸುವ ಜವಾಬ್ದಾರಿ ನಮ್ಮ ಮೇಲಿದೆ ಎಂದು ಕಲಾವತಿ ಹೇಳಿದರು.
ನನ್ನ ಕನಸು ಪಾಪದವರಿಗೆ, ಬಡವರಿಗೆ ಏನು ಕೆಲಸ ಆಗಿಲ್ಲ, ನಾ ಮನೆಗಳಿಲ್ಲ, ಅವರಿಗೆ ಮನೆ ವ್ಯವಸ್ಥೆ ಮಾಡಿಕೊಡಬೇಕು ಅಂತ ಹೇಳೋದು ನನ್ನ ಕನಸು.
ಈ ಎರಡು ಎರಡೂವರೆ ವರ್ಷದಲ್ಲಿ ಅದು ಪೂರೈಕೆ ಆಗುತ್ತಾ?
ಮಾಡಿಸ್ತೀನಿ ನಾನು. ಅದು ಆಗದೇ ಇರೋ ಕನಸನ್ನೇ ಮಾಡಬೇಕು ಅಂತಲೇ ನನ್ನ ಆಸೆ ಇತ್ತು. ಅದು ದೇವರು ನನ್ನ ಅನುಗ್ರಹದಲ್ಲಿ ನನ್ನನ್ನೇ ಬ ಇಲ್ಲಿ ಬರೆಸಿದ್ದಾರೆ. ಅದನ್ನು ಪ್ರಯತ್ನ ನಾನು ಪಡ್ತೀನಿ. ನನ್ನ ಪ್ರಯತ್ನ ಬಿಡದೆ ನಾನು ಶಪಥ ಮಾಡಿ ತೋರಿಸ್ತೀನಿ ಅಂತ ಹೇಳೋದು ನನ್ನ ಕೋರಿಕೆ.
ಎಷ್ಟು ಅವಧಿಗೆ ಸದಸ್ಯರಾಗಿದ್ರಿ ಮೇಡಮ್ ಹಿಂದೆ?
ನಾನು ಹತ್ತು ವರ್ಷ ಹಿಂದೆ ಮಾಡಿ
ಹತ್ತು ವರ್ಷದಿಂದ ನಗರಸಭೆ ಹೇಗಿದೆ, ಹೇಗೆ ವ್ಯವಸ್ಥೆ, ನಿಮಗೆ ಅನುಭವ ಹೇಗೆ ಬಂತು?
ಅನುಭವ ಏನು ಅಂತೇಳಿದ್ರೆ, ನನ್ನ ಟಾಸಲ್ಲಿ ಹೋಗಿದ್ದು, ಟಾಸಲ್ಲಿ ಹೋದ್ರೂ ನನ್ನ ಪಕ್ಷನ ಬಿಡದೆ ನನ್ನ ಕಾರ್ಯಕರ್ತರು ನನ್ನ ಜೊತೆ ಬೆಂಬಲ ಇದ್ದರು. ನನ್ನ ವಾರ್ಡ್ ಅಧ್ಯಕ್ಷರಂತೂ ಮೇಯ್ನಾಗಿ ನನ್ನ ಗೆಲ್ಲಿಸಿದ್ರು ಅಲ್ಲಿ. ನನ್ನ ವಾರ್ಡಲ್ಲಿ ಇಪ್ಪತ್ತು ವರ್ಷದಿಂದ ಬರೋ ಕಾಂಗ್ರೆಸ್ ಇದ್ದ ಕೋಟೆನ ಒಡೆದು ಬಿ ಜೆ ಪಿನ ತಂದರು. ನನ್ನ ಕಾರ್ಯಕರ್ತರು ಜ ಬೆಂಬಲ ಕೊಟ್ಟರು. ಅವ್ರನ್ನೂ ನಾನು ಮರೆಯೋಕ್ಕಾಗಲ್ಲ. ಈ ಸ್ಥಾನಕ್ಕೆ ಬರಬೇಕಾದ್ರೆ ಅವರು ನನ್ನ ಜೊತೆ ಇದ್ದರು. ನಾನು ನನ್ನ ಕರ್ತವ್ಯ ಏನು, ಬೆಳಿಗ್ಗೆ ನಾನು ಏನು ಮಾಡಬೇಕಾಗಿದ್ದ ಕೆಲಸ ಇದೆಯೋ ಅದನ್ನು ಮಾಡ್ತೀನಿ ನಾನು. ಯಾರು ಜನರು ನನ್ನ ನನ್ನನ್ನು ನಂಬಿ ಬಂದವ್ರನ್ನ ಕೈ ಬಿಡಲ್ಲ ನಾನು. ಅವರು ಇವರು ಪಕ್ಷ ಇಲ್ಲ, ಎಲ್ಲರೂ ಒಂದಾಗಿ ಒಂದು ತಾಯಿ ಮಕ್ಕಳಾಗಿ ನಾನು ಕೆಲಸ ಮಾಡಿ ತೋರಿಸ್ತೀನಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ನಾನು ಮಾಡಿ ತೋರಿಸ್ತೀನಿ, ಮಾಡ್ತೀನಿ ಅಂತ ಹೇಳೋ ನನ್ನ ಭರವಸೆ ಇದೆ ಮೇಡಮ್. ನನಗೆ ಜನರ ಬೆಂಬಲ ಇದೆ, ನನ್ನ ಜನರಿದ್ದಾರೆ, ನನ್ನ ಪಕ್ಷ ನನ್ನ ಜೊತೆ ಇದೆ. ಅದರಿಂದ ಯಾರೂ ಕೈ ಬಿಡಲ್ಲ. ನಮಗೆ ಪತ್ರಕರ್ತರು ಅವರೂ ನನ್ನ ಜೊತೆ ಬೆಂಬಲ ಇದ್ದಾರೆ, ಅವ್ರನ್ನೂ ನಾನು ಮರೆಯಲ್ಲ. ಅವ್ರಿಗೂ ನಾನು ಧನ್ಯವಾದ ಹೇಳೋಕ್ಕೆ ಇಲ್ಲ. ನಾನು ಎಣಿಸಿಲ್ಲ, ಇದು ನಾನು ಕನಸು ಥರ ಆಯಿತು ನನಗೆ ಇವತ್ತು ಬೆಳಿಗ್ಗೆ ಆಗಿದ್ದು ಇದು. ನಾನು ಇಲ್ಲ ಅಂತಲೇ ಇದ್ದೆ. ನಾನು ನಾನು ನನ್ನ ಅವರಿಗೆ ಉಷಾ ಅವರಿಗೇ ಬಿಟ್ಟು ಕೊಡೋ ಇದರಲ್ಲೇ ಇದ್ದೆ, ಹೇಳಿಬಿಟ್ಟಿದ್ದೆ ನಾನು, ನೀವೇ ಆಗಿ ಅಂತ ಹೇಳೋ ಇದರಲ್ಲಿ ಇದ್ದೆ. ಆದರೆ ನಾನು ಏನೋ ಒಂದು I D card, Aadhaar card ಏನೂ ತಂದಿಲ್ಲ, ಹಂಗೆ ಬಂದೆ. ಅದು ಏನು ದೇವ್ರದ್ದು ಅನುಗ್ರಹ ಕಾಣ್ತದೆ, ನನ್ನನ್ನೇ ಕೂರಿಸಿದ್ದಾರೆ. ಕನ್ನಡ ಕಲ್ತಿಲ್ಲ ಅಂತ ಹೇಳಿದ್ರೆ ನಾನು ತಮಿಳ್ನಾಡಲ್ಲಿ ಇದ್ದು ಓದಿ ಬಂದಿದ್ದು. ಆದರೆ ನನಗೆ ಇದ್ರದ್ದು ಕನ್ನಡ ಸ್ವಲ್ಪ ಲಿಪಿ ಭಾಷೆ ಉಂಟಲ್ಲ, ಅದು ಸ್ವಲ್ಪ ನನಗೆ ಟಫ್ ಆಯಿತು. ಹಾಗಾಗಿ ನಾನು ಅದನ್ನು ಕಲ್ತಿಲ್ಲ. ಈಗ ಕಲಿತಾನೇ ಇದ್ದೀನಿ ನಾನು. ಈಗ ಕಷ್ಟ ಅನಿಸಲ್ಲ ಮೇಡಮ್. ನಾನು ಎಲ್ಲವನ್ನು ನಿಭಾಯಿಸಿ ತೋರಿಸ್ತೀನಿ ಮೇಡಮ್, ನಾನು ಮಾಡಿ ತೋರಿಸ್ತೀನಿ. ಒಂದು ಫಸ್ಟ್ ಮೆಟ್ಲು ಹತ್ತಿದ್ದೀನಿ, ಅನುಭವ ಪಡ್ತೀನಿ ನಾನು, ಅನುಭವ ಪಟ್ಟು.
ಬಿಜೆಪಿ ಆಡಳಿತಾವಧಿಯಲ್ಲಿ ಕೆಲಸ ಕಾರ್ಯಗಳು ಕುಂಠಿತವಾಗಿವೆ ಎಂಬ ಅಪವಾದವನ್ನು ಅಳಿಸಿಹಾಕುವ ಮೂಲಕ ಇಂದಿನ ವೈಫಲ್ಯಗಳನ್ನು ಸರಿಪಡಿಸಿ ಅಭಿವೃದ್ಧಿಗೆ ಕಂಕಣಬದ್ಧರಾಗಿ ಕೆಲಸ ಮಾಡುವುದಾಗಿ ಹೊಸ ಉಪಾಧ್ಯಕ್ಷ ಮಹೇಶ್ ಜೈನಿ ಹೇಳಿದರು. ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಅವರು, ನಗರಸಭಾ ಬಿಜೆಪಿ ಸದಸ್ಯರ ಮಧ್ಯೆ ಯಾವುದೇ ಭಿನ್ನ ಅಭಿಪ್ರಾಯಗಳಿಲ್ಲ ಎಂದರು.
ಖಂಡಿತವಾಗಿಯೂ ಕಳೆದ ಎರಡೂವರೆ ವರ್ಷಗಳಲ್ಲಿ ಅಭಿವೃದ್ಧಿ ಕೆಲಸಗಳು ನಡೆದಿದೆ. ಆದರೆ ಕೆಲವು ಪ್ರಚಾರದ ಕೊರತೆ, ಅದರಿಂದಾಗಿ ಅದು ಎಷ್ಟು ಮುನ್ನೆಲೆಗೆ ಬಂದಿಲ್ಲ. ಮುಂದಿನ ಈ ಅವಧಿಯಲ್ಲಿ ನಾವು ಆದಷ್ಟು ನಮ್ಮ ನಮ್ಮ ಎಲ್ಲ ಸದಸ್ಯರ ಸಹಕಾರವನ್ನು ತಗೊಳ್ತಾ, ನಮ್ಮ ಆಯುಕ್ತರು ಇರ್ಬೋದು, ನಮ್ಮ ಈ ಕ್ಷೇತ್ರದ ಎಮ್ ಎಲ್ ಎಗಳಿರ್ಬೋದು, ಎಂ ಪಿ ಇದ್ದಾರೆ, ಅವ್ರನ್ನೆಲ್ಲ ಸೇರಿಸ್ಕೊಂಡು ಮುಂದಿನ ಈ ಒಂದು ಅವಧಿಯನ್ನು ಯಶಸ್ವಿಯಾಗಿ ಅಭಿವೃದ್ಧಿಯ ಪಥದಲ್ಲಿ ನಡೆಸುವಂಥ ಒಂದು ಕೆಲಸಕ್ಕೆ ಕೈ ಹಾಕ್ತೀವಿ. ಅಧ್ಯಕ್ಷರ ಮತ್ತು ಸರ್ವ ಸದಸ್ಯರ ಸಹಕಾರವನ್ನು ಪಡೆಯುತ್ತಾ ನ ಈ ನಗರಸಭೆಗೆ ಏನೊಂದು ಅಭಿವೃದ್ಧಿಯಲ್ಲಿ ಕುಂಠಿತ ಆಗಿದೆ ಅಂತ ಹೇಳುವಂಥ ಏನು ಮಾತಿದೆ, ಅದನ್ನು ಕಮ್ ಅಭಿವೃದ್ಧಿಯ ಪತ್ ಇದರಲ್ಲಿ ನಾವು ಮುಂದುವರ್ಕೊಂಡು ಹೋಗ್ತೀವಿ. ಇಲ್ಲ ಇಲ್ಲ, ಅಧ್ಯಕ್ಷರು ಅಧ್ಯಕ್ಷರೇ, ಉಪಾಧ್ಯಕ್ಷ ಸ್ಥಾನ ನನಗೆ ಒಂದು ಪಕ್ಷ ಮತ್ತು ನಮ್ಮ ನಮ್ಮೆಲ್ಲ ಸದಸ್ಯರು ಸೇರಿ ನಮ್ಮ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಅವ್ರಿಗೆಲ್ಲರೂ ಕೂಡ ಒಂದು ಧನ್ಯವಾದಗಳನ್ನು ಹೇಳಿ. ಅಭಿವೃದ್ಧಿ ವಿಚಾರದಲ್ಲಿ ನಾವು ನಮ್ಮ ಶಾಸಕರು ಮತ್ತು ಸಂಸದರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು, ಸರ್ವ ಸದಸ್ಯರನ್ನು ವಿಶ್ವಾಸಕ್ಕೆ ತಗೊಂಡು ಇನ್ನೇನು ಏನು ಕೆಲಸ ಆಗಬೇಕು ಅದನ್ನೆಲ್ಲ ಕೂತು ಮಾತಾಡಿ ನಾವು ಒಂದು ತೀರ್ಮಾನಕ್ಕೆ ಬಂದು ನಮ್ಮ ನಾಳೆಯಿಂದಲೇ ನಮ್ಮ ಕೆಲಸವನ್ನು ಶುರು ಮಾಡಿ. ಅಂಥ ಆರೋಪಗಳಿಗೆ ಇನ್ನು ಆಸ್ಪದ ಕೊಡೋದಿಲ್ಲ. ನನ್ನ ಈ ಅವಧಿಯನ್ನು ಯಶಸ್ವಿಯಾಗಿ ಅಭಿವೃದ್ಧಿ ಮಾಡ್ತಾ ತಮ್ಮ ಅವಧಿಯನ್ನು ನಾವು ಮುಂದೆ ಕೂಡ ಚುನಾವಣೆ ನಡೆದಾಗ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರಬೇಕಂತೇಳಿ ನಿಟ್ಟಿನಲ್ಲಿ ನಾವು ಕೆಲಸವನ್ನು ಮಾಡ್ತೇವೆ. ಇಲ್ಲ, ಒಂದೇ ಬಾಗಿಲು, ಈಗ ಒಂದೇ ಬಾಗಿಲು. ನಾವು ಸರ್ವಸಮ್ಮತದ ಅಭ್ಯರ್ಥಿಯಾಗಿ ಇಬ್ಬರನ್ನ ಆಯ್ಕೆ ಮಾಡಿದ್ದಾರೆ. ಕೆಲವು ದೊಡ್ಡ ಪಕ್ಷ ಆಗಿದ್ದರಿಂದ ಕೆಲವು ಆಕಾಂಕ್ಷಿಗಳಿದ್ದರು, ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು, ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತಗೊಂಡು, ಮತ್ತು ಪಕ್ಷದ ಪಕ್ಷದಲ್ಲಿ ಸಹ ಎಲ್ಲ ಪದಾಧಿಕಾರಿಗಳಿದ್ದಾರೆ, ಅವ್ರನ್ನ ವಿಶ್ವಾಸಕ್ಕೆ ತಗೊಂಡು ಒಂದು ಆಯ್ಕೆ ಮಾಡಿದ್ದಾರೆ. ಖಂಡಿತವಾಗಿ ಇಲ್ಲ, ಎಲ್ ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಇವತ್ತು ಎಲ್ಲರೂ ಕೂಡ ಈ ಒಂದು ಪ್ರಕ್ರಿಯೆಗೆ ಸಹಕಾರ ನೀಡಿದ್ದಾರೆ. ಎಲ್ಲೂ ನಮ್ಮಲ್ಲಿ ಅಪಸ್ವರ ಇಲ್ಲ.
ವಿಜಯೋತ್ಸವದ ಸಂದರ್ಭ ಸಂಸದ ಯದುವೀರ್ ಒಡೆಯರ್, ಪರಿಷತ್ ಅಧ್ಯಕ್ಷ ರವಿಕುಮಾರ್, ಪರಿಷತ್ನ ಮಾಜಿ ಸದಸ್ಯ ಗಣೇಶ್ ಕಾರ್ನಿಕ್, ಮಾಜಿ ಶಾಸಕದ್ವಯರಾದ ಕೆಜಿ ಬೋಪಯ್ಯ, ಅಪ್ಪಚ್ಚು ರಂಜನ್ ಮತ್ತಿತರರು ಪಾಲ್ಗೊಂಡಿದ್ದರು.